ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಇಡೀ ಭಾರತದಾದ್ಯಂತ ಸಂಚಲನ ಎಬ್ಬಿಸಿರುವ raja raghuvanshi ಕೊಲೆಯ ಬಗ್ಗೆ. ನಿಮಗೆ ಬೇರೆ ಎಲ್ಲ ವಿಡಿಯೋಗಳಲ್ಲಿ ಬಿಟ್ಸ್ ಅಂಡ್ ಪೀಸಸ್ನಲ್ಲಿ ಸ್ಟೋರಿ ಸಿಗುತ್ತೆ. ಬಟ್ ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ raja raghuvanshi ಕೊಲೆ ಯಾಕಾಯ್ತು, ಕೊಲೆ ಮಾಡೋಕೆ ಉದ್ದೇಶ ಏನು, ಕೊಲೆಗೆ ಹೇಗೆಲ್ಲ ಪ್ಲಾನ್ ಮಾಡಿದ್ರು, ಆರೋಪಿಗಳು ಹೇಗೆ ಸಿಕ್ಕಾಕೊಂಡ್ರು, ಹೆಂಡತಿ ಸೋನಂ ಕಟ್ಟಿರುವ ಕಿಡ್ನಾಪ್ ಕಥೆ ಏನು, ಈಗ ಏನೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀವಿ, ತಪ್ಪದೇ ಪೂರ್ತಿ ನೋಡಿ. raja raghuvanshi ಪ್ರಕರಣ ಸೇಮ್ ಕನ್ನಡದ ಬಾನಲ್ಲೇ ಮಧುಚಂದ್ರಕೆ ಸಿನಿಮಾ ಕಥೆ ತರ ಇದೆ. ಸಿನಿಮಾದಲ್ಲಿ ಹೀರೋ ಹೀರೋಯಿನ್ನ ಹನಿಮೂನ್ಗೆ ಕರ್ಕೊಂಡು ಹೋಗಿ ಕೊಲೆ ಮಾಡಿದ್ದ. ಬಟ್ ಇಲ್ಲಿ ಹನಿಮೂನ್ಗೆ ಹೋಗಿದ್ದ ಹೆಂಡತಿ ಗಂಡನನ್ನ ಕೊಲೆ ಮಾಡಿದ್ದಾಳೆ ಅನ್ನೋ ಆರೋಪ ಎದುರಿಸ್ತಿದ್ದಾಳೆ. ಬಟ್ ಹೆಂಡತಿ ಸೋನಂ ಹೇಳ್ತಿರುವ ಹೊಸ ಕಥೆ ಇಂಟ್ರೆಸ್ಟಿಂಗ್ ಆಗಿದೆ. ಅದೆಲ್ಲವನ್ನ ಹೇಳೋ ಮೊದಲು ಈ ಕೇಸ್ ಏನು ಅನ್ನೋದನ್ನ ಹೇಳ್ಬಿಡ್ತೀವಿ ನೋಡಿ. ನಮ್ಮ ಇವತ್ತಿನ crime ಕಥೆ ಸ್ಟಾರ್ಟ್ ಆಗೋದು ಮಧ್ಯಪ್ರದೇಶದ ಇಂದೋರ್ನಿಂದ. ಇಲ್ಲಿ ದೇವಿ ಸಿಂಗ್ ಮತ್ತು ಉಮಾ ಸಿಂಗ್ ದಂಪತಿ ತಮ್ಮ ಇಬ್ಬರು ಮಕ್ಕಳೊಂದಿಗೆ ಜೀವನ ಸಾಗಿಸ್ತಾ ಇದ್ರು. ದೇವಿ ಸಿಂಗ್ ಪ್ಲೈವುಡ್ ಬಿಸ್ನೆಸ್ ಮಾಡ್ತಿದ್ರು, ಮಕ್ಕಳನ್ನ ಚೆನ್ನಾಗಿ ಓದಿಸಿದ್ರು. ಮಗಳು ಸೋನಂ ಕೂಡ MBA ಮಾಡಿ ಅಪ್ಪನ ಬಿಸ್ನೆಸ್ ಜಾಯಿನ್ ಮಾಡಿದ್ಲು. ಆದ್ರೆ ಈ ಸೋನಂ ತುಂಬಾ ಹಠವಾದಿ. ಅಪ್ಪ ಅಮ್ಮ ಯಾವ್ದು ಬೇಡ ಅಂತಾರೋ ಅದನ್ನೇ ಮಾಡ್ಬೇಕು ಅನ್ನೋ ಕೆಟ್ಟ ಹಠ ಇವಳಿಗೆ. ಇವಳ ಈ ಆಟಿಟ್ಯೂಡ್ನಿಂದ ಮನೆಯವರು ರೋಸಿ ಹೋಗಿದ್ರು. ಸೋನಂಗೆ 24 ವರ್ಷ ಆದಾಗ ಮದುವೆ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಅದಕ್ಕೆ ಸೋನಂ ಬೇಡ, ನಾನು ಈಗಲೇ ಮದುವೆ ಆಗಲ್ಲ ಅಂತಾಳೆ. ಹೀಗಿರುವಾಗಲೇ ಇವಳಿಗೆ ಒಂದು ಪ್ರಪೋಸಲ್ ಬರುತ್ತೆ. ಅದು ರಾಜ ರಘುವಂಶಿಯ ಪ್ರಪೋಸಲ್. ಆದ್ರೆ ಸೋನಂ ನನಗೆ ಈ ಹುಡುಗ ಇಷ್ಟ ಇಲ್ಲ, ಮದುವೆ ಇಷ್ಟ ಇಲ್ಲ ಅಂದ್ಬಿಡ್ತಾಳೆ. ಒಂದ್ ವೇಳೆ ನೀವು ಮದುವೆ ಮಾಡಿಸಿದ್ರೆ ಸರಿ ಇರಲ್ಲ, ನಾನು ಹುಡುಗನಿಗೆ ಏನಾದ್ರೂ ಮಾಡ್ಬಿಡ್ತೀನಿ, ಅವನಿಗೆ ಏನಾದ್ರೂ ಆದ್ರೆ ಅದಕ್ಕೆ ನೀವೇ ಹೊಣೆ ಅಂತ ಅಮ್ಮನಿಗೆ ಧಮಕಿ ಕೂಡ ಹಾಕಿದ್ಲಂತೆ. ಹೀಗಂತ ರಘುವಂಶಿ ಕುಟುಂಬದವರು ಆರೋಪ ಮಾಡಿದ್ದಾರೆ. ಒಂದಿನ ಮಗಳನ್ನ ಕೂರಿಸ್ಕೊಂಡು ನಿನ್ಗೆ ಈ ಮದುವೆ ಯಾಕೆ ಇಷ್ಟ ಇಲ್ಲ ಅಂತ ಕೇಳ್ತಾರೆ. ಆಗ ಸೋನಂ ತನ್ನ ಪ್ರೀತಿ ಬಗ್ಗೆ ಹೇಳ್ತಾಳೆ. ಇವಳ ಮಾತು ಕೇಳಿ ಅಪ್ಪ ಅಮ್ಮನಿಗೆ ಸಿಟ್ಟು ನೆತ್ತಿಗೇರುತ್ತೆ. ಯಾಕಂದ್ರೆ ಅವಳು ಪ್ರೀತಿ ಮಾಡ್ತಿದ್ದ ಹುಡುಗ ಅವರದ್ದೇ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದ ಹುಡುಗ ರಾಜ್ ಕುಶ್ವಾಹ ಆಗಿದ್ದ. ರಾಜ್ ಸೋನಂಗಿಂತ 4 ವರ್ಷ ಚಿಕ್ಕವನ್ ಬೇರೆ. ಅವನ ಸ್ಯಾಲರಿ ಬರೀ 20,000. ಸೊ ಇವರಿಬ್ಬರ ಮದುವೆಗೆ ಸೋನಂ ಫ್ಯಾಮಿಲಿಯವರು ಸುತಾರಾಮ್ ಒಪ್ಲಿಲ್ಲ. ಸೋನಂ ಜಾತಕದಲ್ಲಿ ಮಂಗಳ ದೋಷ ಇತ್ತಂತೆ. ರಘುವಂಶಿ ಕೂಡ ಮಾಂಗಲಿಕಾಗಿದ್ದ. ಮಂಗಳ ದೋಷ ಇದ್ದವರು ನಾರ್ಮಲ್ ವ್ಯಕ್ತಿಯ ಜೊತೆ ಮದುವೆ ಆದ್ರೆ ಪಾರ್ಟ್ನರ್ ಬೇಗ ಸಾಯ್ತಾರೆ ಅನ್ನೋ ನಂಬಿಕೆ ಇದೆ. ಆದ್ರೆ ಮಂಗಳ ದೋಷ ಇರೋರು ಪರಸ್ಪರ ಮದುವೆ ಆದ್ರೆ ಯಾರಿಗೂ ಸಮಸ್ಯೆ ಆಗಲ್ಲ. ಸೊ ನೀನು ರಾಜ ರಘುವಂಶಿಯನ್ನ ಮದುವೆ ಆಗೋದೇ ಸೂಕ್ತ ಅಂತ ಬಲವಂತ ಮಾಡಿ ಸೋನಂ ಮತ್ತು ರಘುವಂಶಿ ಮದುವೆ ಮಾಡಿಸ್ತಾರೆ.
raja raghuvanshi ಒಬ್ಬ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮ್ಯಾನ್. ಆವತ್ತು ಮೇ 11, 2025. ಮನೆಯವರೆಲ್ಲ ಸೇರ್ಕೊಂಡು ಇಂದೋರ್ ಮೂಲದ raja raghuvanshi ಮತ್ತು ಸೋನಂ ಮದುವೆಯನ್ನ ಗ್ರ್ಯಾಂಡ್ ಆಗಿ ಮಾಡಿಸಿದ್ರು. 24 ವರ್ಷದ ಸೋನಂ, 29 ವರ್ಷದ raja raghuvanshi ತುಂಬಾ ಸಂತೋಷದಲ್ಲಿದ್ರು. ಹುಡುಗ ಹುಡುಗಿ ಸಂತೋಷ ನೋಡಿ ಎರಡೂ ಫ್ಯಾಮಿಲಿಯವರು ಕೂಡ ಖುಷಿಯಲ್ಲಿದ್ರು. raja raghuvanshi ತಾಯಿಯಂತೂ ಸೊಸೆ ಸೋನಂನ ತುಂಬಾ ಇಷ್ಟಪಡ್ತಿದ್ರು. ಮದುವೆ ಆಗಿ ಮನೆಗೆ ಬಂದ ಮೇಲೆ ಯಾಕೋ ಸೋನಂ ಮಂಕಾಗಿರ್ತಾಳೆ. ರಾಜನ ಹತ್ರ ಸರಿಯಾಗಿ ಮಾತಾಡ್ತಾ ಇರಲ್ಲ. ಫಸ್ಟ್ ನೈಟ್ ಕೂಡ ಆಗಿರ್ಲಿಲ್ಲ ಅಂತಾನು ಹೇಳಲಾಗಿದೆ. ಇದನ್ನ ನೋಡಿದ ರಾಜ ತನ್ನ ಅಮ್ಮನ ಹತ್ರ ಮಾತಾಡ್ತಾನೆ. ತವರು ಮನೆ ಬಿಟ್ಟು ಬಂದಿದ್ದಾಳಲ್ವಾ, ಸ್ವಲ್ಪ ದಿನ ಹೋಗ್ಲಿ, ಎಲ್ಲಾ ಸರಿ ಹೋಗುತ್ತೆ ಅಂದಿದ್ರಂತೆ. ಬರೀ 3 ದಿನ ಅತ್ತೆ ಮನೆಯಲ್ಲಿದ್ದು 4ನೇ ದಿನ ಸೋನಂ ತವರಿಗೆ ಹೋಗ್ತಾಳೆ. ಹನಿಮೂನ್ಗೆ ಒಳ್ಳೆ ಪ್ಲೇಸ್ಗೆ ಹೋಗೋಣ, ಕಾಶ್ಮೀರಕ್ಕೆ ಹೋಗೋಣ ಅಂತಾಳೆ. ಬಟ್ ಪಹಲ್ಗಾಮ್ ಇನ್ಸಿಡೆಂಟ್ ನಿಂದಾಗಿ ಬೇಡ, ಮೇಘಾಲಯಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾಳೆ. ರಾಜಾಗೆ ಥೈಲ್ಯಾಂಡ್ ಹೋಗೋ ಆಸೆ ಇದ್ರು ಹೆಂಡತಿ ಮಾತಿಗೆ ಬೇಡ ಅನ್ನದೇ ಮೇಘಾಲಯಕ್ಕೆ ಹೋಗೋಕೆ ಓಕೆ ಅಂತಾನೆ. ಸೋನಂ 2 ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸ್ತಾಳೆ. ವಿಶೇಷ ಅಂದ್ರೆ ರೌಂಡ್ ಟ್ರಿಪ್ ಬುಕ್ ಮಾಡದೆ ಬರೀ ಒನ್ ಸೈಡ್ ಟಿಕೆಟ್ ಮಾತ್ರ ಬುಕ್ ಮಾಡ್ತಾಳೆ. ಹಾಗಾದ್ರೆ ಹೋಗುವಾಗ ಇಬ್ರೂ ಹೋಗ್ತೀವಿ, ಬಟ್ ವಾಪಸ್ ಯಾವಾಗ ಬರೋದು, ಬರುವಾಗ ಒಬ್ಳೇ ಬರೋದಾ ಅನ್ನೋದನ್ನ ಆಲ್ರೆಡಿ ಪ್ಲಾನ್ ಮಾಡಿದ್ಲಾ? ಹನಿಮೂನ್ ಟ್ರಿಪ್ಗೆ ಸೋನಂ ತನ್ನ ತವರು ಮನೆಯಿಂದಲೇ ಏರ್ಪೋರ್ಟ್ ಹೋಗ್ತಾಳೆ. ರಾಜ ತನ್ನ ಮನೆಯಿಂದ ಲಗೇಜ್ ತಗೊಂಡು ಏರ್ಪೋರ್ಟ್ಗೆ ಬಂದಿರ್ತಾನೆ. ವಯಾ ಬೆಂಗಳೂರು ನವದಂಪತಿ ಮೇ 20ಕ್ಕೆ ಹನಿಮೂನ್ಗೆ ಮೇಘಾಲಯಕ್ಕೆ ಹೋಗ್ತಾರೆ. 21ಕ್ಕೆ ಶಿಲಾಂಗ್ನ ಬಾಲಾಜಿ ಅತಿಥಿ ಗೃಹದಲ್ಲಿ ರಾತ್ರಿ ಕಳೀತಾರೆ. ಮೇ 22ಕ್ಕೆ ಬೆಳಗ್ಗೆನೆ 2 ವೀಲರ್ ಒಂದು ಬಾಡಿಗೆಗೆ ತಗೊಳ್ತಾರೆ. ಅಲ್ಲಿಂದ ಮತ್ತೊಂದು ಪ್ಲೇಸ್ ಸೊಹರಾತ್ಗೆ ಹೋಗ್ತಾರೆ. ಈ ವೇಳೆ ಫುಲ್ ಲಗೇಜ್ ತಗೊಳ್ದೆ ರಾಜ ಮತ್ತು ಸೋನಂ ಬರೀ ಒಂದು ಸೂಟ್ ಕೇಸ್ ತಗೊಂಡು ಸ್ಕೂಟಿಯಲ್ಲಿ ಇಟ್ಕೊಂಡು ಹೋಗ್ತಾರೆ. ಮೇ 23ಕ್ಕೆ ನವದಂಪತಿ ಟ್ರೆಕ್ಕಿಂಗ್ ಹೊರಡ್ತಾರೆ. ಟ್ರೆಕ್ಕಿಂಗ್ ಮಧ್ಯೆ ಇವರಿಗೆ 3 ಜನ ಸಿಗ್ತಾರೆ. ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡು 5 ಜನ ಟ್ರೆಕ್ಕಿಂಗ್ ಮಾಡಿ ಅಲ್ಲಿದ್ದ ಫಾಲ್ಸ್ ನೋಡೋಕೆ 3000 ಸ್ಟೆಪ್ಸ್ ಬೆಟ್ಟ ಹತ್ತುತ್ತಾರೆ. ಈ ವೇಳೆ ರಾಜ ತಾಯಿ ಫೋನ್ ಮಾಡ್ತಾರೆ. ಮೊದಲು ಮಗನಿಗೆ ಫೋನ್ ಮಾಡ್ತಾರೆ, ಆದ್ರೆ ಅವನ ಫೋನ್ ಕನೆಕ್ಟ್ ಆಗಲ್ಲ. ಅದಕ್ಕೆ ಸೊಸೆಗೆ ಫೋನ್ ಮಾಡ್ತಾರೆ. ರಾಜನ ಫೋನಲ್ಲಿ ಕನೆಕ್ಟ್ ಆಗ್ತಿಲ್ಲ ಅಂತಾರೆ. ಅದಕ್ಕೆ ಸೋನಂ, ನಾವು ಟ್ರೆಕ್ಕಿಂಗ್ ಮಾಡ್ತಿದ್ದೀವಿ, ನೆಟ್ವರ್ಕ್ ಇಲ್ಲ ಮಮ್ಮಿ, ತುಂಬಾ ಸ್ಟೆಪ್ಸ್ ಇದೆ, ಸಾಕಾಗ್ಬಿಡ್ತು, ಬೆಟ್ಟ ಹತ್ತಿದ್ಮೇಲೆ ಫೋನ್ ಮಾಡ್ತೀವಿ ಮಮ್ಮಿ ಅಂತ ಹೇಳ್ತಾಳೆ. ಉಪವಾಸ ಇದ್ದೀಯಾ, ಹೆಲ್ತ್ ನೋಡ್ಕೋ, ಇಬ್ರು ಸೇಫ್ ಆಗಿ ಬನ್ನಿ ಅಂತ ಹೇಳಿ ಅತ್ತೆ ಫೋನ್ ಇಡ್ತಾರೆ. ಆದ್ರೆ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಅತ್ತೆ ಫೋನ್ ಮಾಡೋಕು ಅರ್ಧ ಗಂಟೆ ಮುಂಚೆ ಸೋನಂ ರಘುವಂಶಿಯ ಕೊಲೆ ಮಾಡಿದ್ಲು ಅನ್ನೋ ಆರೋಪ ಸೋನಂ ಮೇಲಿದೆ. ಹನಿಮೂನ್ಗೆ ಹೋಗೋಕ್ಕಿಂತ ಮುಂಚೆನೆ ಸೋನಂ ರಾಜಾನನ್ನ ಕೊಲೆ ಮಾಡೋಕೆ ಪ್ಲಾನ್ ಮಾಡ್ಕೊಂಡು ಸುಪಾರಿ ಕಿಲ್ಲರ್ಗಳನ್ನ ಮೊದಲೇ ಟ್ರೈನ್ ಹತ್ತಿಸಿ ಕಳಿಸಿದ್ಲು ಅಂತಾನೂ ಆರೋಪಿಸಲಾಗಿದೆ. ಇದೇ ಸುಪಾರಿ ಕಿಲ್ಲರ್ಗಳೇ ಬೆಟ್ಟದಲ್ಲಿ ಸಿಕ್ಕು ಫ್ರೆಂಡ್ಶಿಪ್ ಮಾಡ್ಕೊಂಡವರು. ಫಾಲ್ಸ್ ನೋಡುವಾಗ್ಲೇ ತಾನು ಹೈಯರ್ ಮಾಡಿದ್ದ ಸುಪಾರಿ ಕಿಲ್ಲರ್ಗಳನ್ನ ಅಲ್ಲಿಗೆ ಕರೆದು ರಾಜಾನನ್ನ ಕೊಂದ್ಬಿಡಿ ಕೊಂದ್ಬಿಡಿ, ಅವನು ಬದುಕಿರಬಾರ್ದು ಅಂತ ಕಿರ್ಚೋಕೆ ಸ್ಟಾರ್ಟ್ ಮಾಡಿದ್ಲು ಅಂತ ಪೊಲೀಸರು ಹೇಳಿದ್ದಾರೆ. ಆ ಮೂವರು ಬಾಡಿಗೆ ಕಿಲ್ಲರ್ಗಳು ರಾಜಾನನ್ನ ಕೊಚ್ಚಿ ಕೊಲೆ ಮಾಡಿ ವೈಸ್ ಆಫ್ ಫಾಲ್ಸ್ಗೆ ಬಾಡಿಯನ್ನ ಎಸ್ಬಿಡ್ತಾರೆ ಅನ್ನೋದು ಪೊಲೀಸ್ ಇನ್ವೆಸ್ಟಿಗೇಷನ್ನಲ್ಲಿ ಗೊತ್ತಾಗಿದೆ. ಮದುವೆಯಾಗಿ ಬರೀ 12 ದಿನಗಳಲ್ಲಿ ತನ್ನ ಗಂಡನನ್ನ ಸೋನಂ ಕೊಂದಿದ್ದಾಳೆ ಅನ್ನೋ ಆರೋಪ ಸೋನಂ ಮೇಲಿದೆ.
ಕೊಲೆ ಬಳಿಕ ಸುಪಾರಿ ಕಿಲ್ಲರ್ಸ್ ಗುವಾಹಟಿ ಮೂಲಕ ಯುಪಿಗೆ ಹೋಗಿ ಅಲ್ಲಿಂದ ಇಂದೋರ್ ತಲುಪಿದ್ರು. ಕೊಲೆ ಮಾಡಿದ ನಂತರ ಸೋನಂ ಇಬ್ಬರ ಫೋನ್ ಎಲ್ಲೋ ಬಿಸಾಕ್ಬಿಟ್ಟಿದ್ಲು. ಮೇ 23ರಿಂದ ಈಕೆ ಯಾರ ಸಂಪರ್ಕಕ್ಕೂ ಸಿಕ್ಕಿಲ್ಲ. ಇತ್ತ ರಾಜ ರಕ್ತದ ಮಡುವಿನಲ್ಲಿ ಫಾಲ್ಸ್ ಹತ್ರ ಬಿದ್ದಿದ್ದ. ಇಬ್ಬರ ಫೋನ್ ಕನೆಕ್ಟ್ ಆಗ್ತಿರ್ಲಿಲ್ಲ. ಮನೆಯವರೆಲ್ಲ ಗಾಬರಿ ಆಗ್ತಾರೆ. ತಕ್ಷಣ ಮೇಘಾಲಯ ಪೊಲೀಸರಿಗೆ ಫೋನ್ ಮಾಡಿ, ಇಂದೋರ್ನಿಂದ ಹನಿಮೂನ್ಗೆ ಒಂದು ಕಪಲ್ ಬಂದಿದೆ, ಅವರ ಫೋನ್ ಕನೆಕ್ಟ್ ಆಗ್ತಿಲ್ಲ, ದಯವಿಟ್ಟು ಅವರನ್ನ ಹುಡುಕಿ ಕೊಡಿ ಅಂತ ಮನವಿ ಮಾಡ್ತಾರೆ. ಸೋನಂ ಅಣ್ಣ ಗೋವಿಂದ್ ಮೇಘಾಲಯಕ್ಕೆ ಬರ್ತಾರೆ. ಮೇ 26ಕ್ಕೆ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಅಲ್ಲೇ 15 ದಿನ ಉಳ್ಕೊಂಡು ತಂಗಿ ಮತ್ತು ಭಾವನನ್ನ ಒಂದೂ ಪ್ಲೇಸ್ ಬಿಡದೆ ಹುಡುಕ್ತಾರೆ. ಆದ್ರೆ ಇಬ್ಬರ ಸುಳಿವೇ ಸಿಗಲ್ಲ. ನಿರಾಶನಾಗಿ ಗೋವಿಂದ್ ಇಂದೋರ್ಗೆ ಬಂದ್ಬಿಡ್ತಾರೆ. ಈ ವೇಳೆ raja raghuvanshi ತಂಗಿ ಸೃಷ್ಟಿ ರಘುವಂಶಿ ಸೋಷಿಯಲ್ ಮೀಡಿಯಾದಲ್ಲಿ ಅಣ್ಣ ಅತ್ತಿಗೆ ಮಿಸ್ಸಿಂಗ್ ಅಂತ ಪೋಸ್ಟ್ ಹಾಕ್ತಾಳೆ. ಶಿಲಾಂಗ್ನಲ್ಲಿ ಹನಿಮೂನ್ಗೆ ಹೋದವರು ನಾಪತ್ತೆಯಾಗಿದ್ದಾರೆ ಅಂತ ಇಬ್ಬರ ಫೋಟೋಸ್ ಶೇರ್ ಮಾಡ್ತಾಳೆ. ಯಾರಾದ್ರೂ ಇನ್ಫಾರ್ಮೇಶನ್ ಕೊಟ್ರೆ ಅವರಿಗೆ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀವಿ ಅಂತಾನೂ ಹೇಳ್ತಾಳೆ. ಈ ವಿಡಿಯೋ ಫುಲ್ ವೈರಲ್ ಆಗ್ಬಿಡುತ್ತೆ. ಯಾವಾಗ ಈ ಸುದ್ದಿ ಮಾಧ್ಯಮದಲ್ಲಿ ಸದ್ದು ಮಾಡ್ತೋ ಮೇಘಾಲಯ ಪೊಲೀಸರ ಮೇಲೆ ಪ್ರೆಷರ್ ಜಾಸ್ತಿ ಆಗುತ್ತೆ. ಹನಿಮೂನ್ಗೆ ಬಂದ ಕಪಲ್ ಮಿಸ್ಸಿಂಗ್ ಅಂತ ಹೆಡ್ಲೈನ್ಸ್ ನೋಡಿ ಮೇಘಾಲಯ ಸರ್ಕಾರ 120 ಪೊಲೀಸರ ಟೀಮ್ ರೆಡಿ ಮಾಡ್ತಾರೆ. ಅದಕ್ಕೆ ಆಪರೇಷನ್ ಹನಿಮೂನ್ ಅಂತ ಹೆಸರಿಡ್ತಾರೆ. Drones, sniffer dogs, NDRF, SDRF team ಎಲ್ಲಾ ಕಡೆ ಹುಡುಕ್ತಾರೆ. ಅದು ಜೂನ್ 2, 2025. ರಾಜ ರಘುವಂಶಿಯ ಕೊಳೆತ ದೇಹ ಮೇಘಾಲಯದ ವೈಸ್ ಆಫ್ ಫಾಲ್ಸ್ ಹತ್ರ ಪತ್ತೆಯಾಗಿತ್ತು. ಯಾರೋ ಕೊಲೆ ಮಾಡಿ ಬಾಡಿಯನ್ನ ಎಸ್ದು ಬಿಟ್ಟಿದ್ರು. ರೇನ್ಕೋಟ್ ಮೇಲೆಲ್ಲ ರಕ್ತದ ಕಲೆಗಳು ಇದ್ವು. ಆದ್ರೆ ಸೋನಂ ಮಾತ್ರ ಸಿಗಲ್ಲ. ಕೊನೆಗೆ ಜೂನ್ 8ಕ್ಕೆ ಗಾಜಿಪುರ್ನ ಒಂದು ಢಾಬಾದಲ್ಲಿ ಸೋನಂ ಸಿಗ್ತಾಳೆ. ಢಾಬಾ ಓನರ್ ಸಾಹಿಲ್ ಯಾದವ್ ಹತ್ರ ಫೋನ್ ಇಸ್ಕೊಂಡು ಅಣ್ಣ ಗೋವಿಂದ್ಗೆ ಫೋನ್ ಮಾಡ್ತಾಳೆ. ಗೋವಿಂದ್ ಜೊತೆ ಬರೀ 3 ನಿಮಿಷ ಮಾತಾಡ್ತಾಳೆ. ತಕ್ಷಣ ಅಣ್ಣ ಇಂದೋರ್ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ಸೋನಂ ಸಿಕ್ಕಾಗ ಫುಲ್ ಟಯರ್ಡ್ ಆಗೋಗಿದ್ಲು ಅಂತ ಪೊಲೀಸರು ಹೇಳಿದ್ದಾರೆ. ಪೊಲೀಸರು ಬಂದು ಅವಳನ್ನ ಒನ್ ಸ್ಟಾಪ್ ಸೆಂಟರ್ಗೆ ಕರ್ಕೊಂಡು ಹೋಗ್ತಾರೆ. ವಿಷಯ ಏನಂದ್ರೆ, ಸೋನಂ ಶಿಲಾಂಗ್ನಿಂದ ಗುವಾಹಟಿವರೆಗೂ ನಡ್ಕೊಂಡು ಬಂದು ಟ್ರೈನ್ನಲ್ಲಿ ಮೇ 25ಕ್ಕೆ ಇಂದೋರ್ ತಲುಪಿದ್ಲಂತೆ. ಅಲ್ಲಿ ತನ್ನ ಲವರ್ ರಾಜ್ ಕುಶ್ವಾಹನನ್ನ ಮೀಟ್ ಮಾಡಿದ್ಲಂತೆ. ರಾಜ್ ಅವಳನ್ನ ತನ್ನ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗಿ ಇರ್ಸಿದ್ದ. ಆದ್ರೆ ರಿಯಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು ಮೇ 26ರಿಂದ. raja raghuvanshi ಕೊಲೆ ಬಗ್ಗೆ ನ್ಯೂಸ್ ಚಾನೆಲ್ಗಳಲ್ಲಿ ಸುದ್ದಿ ಆಗುತ್ತೆ. ಫಸ್ಟ್ ಟೈಮ್ ಇಬ್ಬರ ಫೋಟೋಸ್ ಸರ್ಕ್ಯುಲೇಟ್ ಆಗುತ್ತೆ. ಆಗ ಸೋನಂ ಮತ್ತೆ ರಾಜ್ ಕುಶ್ವಾಹ ಹೆದರಿ ಬಿಡ್ತಾರೆ. ಹಾಗಾಗಿ ಮತ್ತೊಂದು ಪ್ಲಾನ್ ಮಾಡ್ತಾರೆ. ಆಪರೇಷನ್ ಹನಿಮೂನ್ ಟೀಮ್ ಬರೋಬ್ಬರಿ 42 CCTV footage check ಮಾಡ್ತಾರೆ. ರಾಜ ರಘುವಂಶಿಯ ಸೋಷಿಯಲ್ ಮೀಡಿಯಾ ಚೆಕ್ ಮಾಡ್ತಾರೆ. ರಾಜ ಹೆಂಡತಿ ಜೊತೆಗಿನ ಫೋಟೋಸ್ ಶೇರ್ ಮಾಡಿ 7 ಜನುಮಗಳ ಅನುಬಂಧ ಅಂತೆಲ್ಲ ಬರ್ಕೊಂಡಿದ್ದ. ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿಯ ಒಂದೊಂದು ಪೋಸ್ಟ್ ಅಪ್ಲೋಡ್ ಮಾಡ್ತಿದ್ದ. ಆದ್ರೆ ಸೋನಂ ಮಾತ್ರ ಫೇಸ್ಬುಕ್ನಲ್ಲಿ ಒಂದೂ ಪೋಸ್ಟ್ ಕೂಡ ಹಾಕಿರ್ಲಿಲ್ಲ.
ಇಲ್ಲಿಂದಲೇ ಪೊಲೀಸರಿಗೆ ಆಕೆ ಮೇಲೆ ಅನುಮಾನ ಶುರುವಾಗಿದ್ದು. ಸೋನಂ ಫೋನ್ CDR check ಮಾಡಿದಾಗ ಸೋನಂ 2 ನಂಬರ್ಗೆ ಹೆಚ್ಚು ಕಾಲ್ ಮಾಡ್ತಿದ್ಲು. ಒಂದು ಮೇಘಾಲಯದಲ್ಲಿರೋ ನಂಬರ್ ಆದ್ರೆ ಇನ್ನೊಂದು ಇಂದೋರ್ನ ರಾಜ್ ಕುಶ್ವಾಹ ನಂಬರ್ ಆಗಿತ್ತು. ಪೊಲೀಸರು crime ಸೀನ್ ಹತ್ರ ಇದ್ದ CCTV check ಮಾಡ್ತಾರೆ. ಮೇ 23ರ ಮಧ್ಯಾಹ್ನ 2ರಿಂದ 3 ಗಂಟೆ ನಡುವಿನ ಫುಟೇಜ್ ಚೆಕ್ ಮಾಡಿದಾಗ ಸೋನಂ ವಿಶಾಲ್, ಆಕಾಶ್ ಮತ್ತು ಆನಂದ್ ಜೊತೆ ನಿಂತ್ಕೊಂಡಿರೋದು ಕಾಣಿಸುತ್ತೆ. 42 CCTVಯಲ್ಲಿ ಸುಮಾರು ಕಡೆ ಈ 3 ಹುಡುಗರು ನಿಂತ್ಕೊಂಡಿರೋದು ಕಾಣಿಸಿತ್ತು. ಬೆಟ್ಟ ಹತ್ತಿ ರಾಜ ರಘುವಂಶಿಯ ಕೊಲೆ ಮಾಡಿ ನಂತರ ಬಂದು ಹುಡುಗರ ಜೊತೆ ನಿಂತ್ಕೊಂಡು ಮಾತಾಡಿರೋದು CCTV ದೃಶ್ಯಗಳಲ್ಲಿ ಕನ್ಫರ್ಮ್ ಆಗಿತ್ತು. ಮೇಘಾಲಯ ಪೊಲೀಸರು ಇಂದೋರ್ ಪೊಲೀಸರಿಗೆ ಕಾಲ್ ಮಾಡಿ ತಾವು ಕಲೆಕ್ಟ್ ಮಾಡಿದ್ದ ಎವಿಡೆನ್ಸ್ ಎಲ್ಲ ಕೊಡ್ತಾರೆ. ಇಂದೋರ್ ಪೊಲೀಸರು 3 ಸುಪಾರಿ ಕಿಲ್ಲರ್ಗಳಾದ ವಿಶಾಲ್, ಆಕಾಶ್ ಮತ್ತು ಆನಂದ್ನನ್ನ ಅರೆಸ್ಟ್ ಮಾಡ್ತಾರೆ. ಆರೋಪಿಗಳು ಎಲ್ಲಾ ಸತ್ಯ ಬಾಯ್ಬಿಡ್ತಾರೆ. ಸೋನಂ ಮತ್ತು ರಾಜ್ ಮೇಘಾಲಯಕ್ಕೆ ಬರೋ ಮುಂಚೆನೆ ನಾವು ಆನಂದ್ ಲಾಡ್ಜ್ಗೆ ಬಂದು ಪ್ಲಾನ್ A, B, C ready ಮಾಡಿದ್ವಿ. ಪ್ಲಾನ್ ಎ ಪ್ರಕಾರ ಮೇ 22ಕ್ಕೆ ಸಾಯಿಸೋಕೆ ಮುಹೂರ್ತ ಇಡಲಾಗಿತ್ತು. ಆದರೆ ಮಳೆ ಬಂದು ಎಲ್ಲ ಎಡವಟ್ಟಾಗೋಯ್ತು. ಪ್ಲಾನ್ ಬಿ ಪ್ರಕಾರ ಮೇ 23ಕ್ಕೆ ಮಧ್ಯಾಹ್ನ ಬೆಟ್ಟದ ಮೇಲಿದ್ದ ಫಾಲ್ಸ್ ಹತ್ರ ನಿರ್ಜನ ಪ್ರದೇಶದಲ್ಲಿ ನಾವು ರಾಜಾನನ್ನ ಕೊಲೆ ಮಾಡಿದ್ವಿ. ಮಾರಕಾಸ್ತ್ರ ಗುವಾಹಟಿಯಲ್ಲಿ ತಗೊಂಡ್ವಿ. ಮೊದಲು ತಲೆ ಹಿಂಬದಿಗೆ ಹೊಡೆದ್ವಿ, ಆಮೇಲೆ ಮುಂದೆಯಿಂದ ಅಟ್ಯಾಕ್ ಮಾಡಿದ್ವಿ. ಅಟ್ಯಾಕ್ ಮಾಡಿದಾಗ ರಕ್ತ ಜಾಕೆಟ್ಗೆ ಹಾರ್ಬಿಡ್ತು. ಅದಕ್ಕೆ ಆ ಜಾಕೆಟ್ ಶವದ ಹತ್ರ ಬಿಸಾಕ್ಬಿಟ್ವಿ. ಆಗ ಸೋನಂ ತನ್ನ ರೇನ್ ಕೋಟ್ ನನಗೆ ಕೊಟ್ಲು, ಅದರ ಮೇಲೂ ರಕ್ತ ಹಾರಿತ್ತು. ಯಾಕಂದ್ರೆ ರಾಜ ನನ್ನ ಕೊಲೆ ಮಾಡುವಾಗ ಸೋನಂ ಹತ್ತಿರದಲ್ಲೇ ನಿಂತ್ಕೊಂಡಿದ್ಲು. ಕೊಲೆ ಮಾಡಿದ ನಂತರ ಒಂದು ಕಂದಕಕ್ಕೆ ಬಾಡಿ ಎಸ್ದು ಬಿಟ್ವಿ ಅಂತ ಸುಪಾರಿ ಕಿಲ್ಲರ್ಸ್ ಪೊಲೀಸರಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಪೊಲೀಸರ ದಿಕ್ಕು ತಪ್ಪಿಸೋಕೆ ರೇನ್ ಕೋಟ್ 6 ಕಿಲೋಮೀಟರ್ ದೂರ ಎಸ್ದು ಎಲ್ಲರೂ ಎಸ್ಕೇಪ್ ಆಗ್ಬಿಟ್ಟಿದ್ರಂತೆ. ಅಲ್ಲದೆ ಮೇಘಾಲಯದಲ್ಲಿ ಸ್ಕೂಟಿ ರೆಂಟ್ಗೆ ತಗೊಳ್ಳುವಾಗ 4ನೇ ಸುಪಾರಿ ಕಿಲ್ಲರ್ ತನ್ನ ಒರಿಜಿನಲ್ ID ಕೊಟ್ಟಿದ್ದ. ಈ ಪ್ರಕರಣದಲ್ಲಿ ಅವನು 5ನೇ ಆರೋಪಿಯಾಗಿದ್ದಾನೆ. ಒಂದು ವೇಳೆ ಪ್ಲಾನ್ ಬಿ ಕೂಡ ಫ್ಲಾಪ್ ಆದ್ರೆ ಪ್ಲಾನ್ ಸಿ ಪ್ರಕಾರ ಬೆಟ್ಟದ ಮೇಲೆ ಕರ್ಕೊಂಡು ಹೋಗಿ ಅಲ್ಲಿಂದ ರಾಜ ರಘುವಂಶಿಯನ್ನ ಕೆಳಗೆ ತಳ್ಳಿ ಬಿಡೋ ಪ್ಲಾನ್ ಇತ್ತು ಅಂತಾನೂ ಕೊಲೆಗಾರರು ಬಾಯ್ಬಿಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಕೊಲೆ ಮಾಡಿದ ನಂತರ ಎಲ್ಲರೂ ಸೇರಿ ಸೆಲೆಬ್ರೇಟ್ ಕೂಡ ಮಾಡಿದ್ವಿ ಅಂತ ಆರೋಪಿಗಳು ಪೊಲೀಸರ ಮುಂದೆ ಸತ್ಯ ಬಾಯ್ಬಿಟ್ಟಿದ್ದಾರೆ. ಪೊಲೀಸರು ಹೇಳೋ ಪ್ರಕಾರ ಈ ಕೊಲೆ ಪ್ಲಾನ್ ಆಗಿದ್ದು ಮದುವೆಯಾಗಿ 4ನೇ ದಿನವೇ ಅಂತೆ. ತವರಿಗೆ ಬಂದ ಸೋನಂ ತನ್ನ ಪ್ರೇಮಿ ರಾಜ್ ಕುಶ್ವಾಹ ಜೊತೆ ಸೇರ್ಕೊಂಡು ಖತರ್ನಾಕ್ ಪ್ಲಾನ್ ಮಾಡಿದ್ದಾಳೆ. ಹೇಗೂ ಮದುವೆ ಆಗಿದೆ, ಇನ್ನು ಜಾತಕ ದೋಷವೂ ಸರಿ ಹೋಗಿರುತ್ತೆ. ಸೊ ರಘುವಂಶಿಯನ್ನ ಕೊಂದು ರಾಜ್ ಕುಶ್ವಾಹ ಜೊತೆ ಮದುವೆ ಆಗೋ ಪ್ಲಾನ್ ಇವರದ್ದಾಗಿತ್ತು. ಬಟ್ ಈಗ ಎಲ್ಲರೂ ಜೈಲು ಸೇರುವಂತಾಗಿದೆ. ಈ ನಡುವೆ ಗಾಜಿಪುರ್ನ road side dhaba owner Sahil ಬಳಿ ಸೋನಂ ಹೊಸ ಕಥೆ ಹೇಳಿದ್ಲಂತೆ.
ನಾನು ಮತ್ತು ನನ್ನ ಗಂಡ raja raghuvanshi ಹನಿಮೂನ್ಗೆ ಬಂದಿದ್ವಿ. ಯಾರೋ ನಮ್ಮನ್ನ ಅಟ್ಯಾಕ್ ಮಾಡಿದ್ರು. ನನ್ನ ಬಳಿ ಇದ್ದ ಜ್ಯುವೆಲ್ರಿ ದೋಚೋಕೆ ಟ್ರೈ ಮಾಡಿದ್ರು. ನನ್ನನ್ನ ಕಾಪಾಡೋಕ್ ಹೋಗಿ ಗಂಡ raja raghuvanshi ಪ್ರಾಣ ಬಿಟ್ಟ. ನಾನು ಪ್ರಜ್ಞೆ ತಪ್ಪಿ ಬಿದ್ದ್ಬಿಟ್ಟೆ. ನಂತರ ಗಾಜಿಪುರ್ ಹೇಗೆ ತಲುಪಿದೆ ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ದಾಳಂತೆ. ಮಗನ ಕೊಲೆ ಬಗ್ಗೆ ರಾಜ ತಂದೆ ಮಾತಾಡಿ, ನಮ್ಗೆ ಸೋನಂ ಕುಟುಂಬದ ಜೊತೆ ಯಾವುದೇ ಸಂಬಂಧ ಇಲ್ಲ, ಇವರನ್ನ ಸಮಾಜದಿಂದ ಬಹಿಷ್ಕಾರ ಹಾಕ್ಬಿಡಿ ಅಂತ ಮನವಿ ಮಾಡಿದ್ದಾರೆ. ವಿಶೇಷ ಅಂದ್ರೆ ಸೋನಂ ಅಣ್ಣ ಗೋವಿಂದ್ ಕೂಡ ತನ್ನ ತಂಗಿ ಮೇಲೇನೆ ಆರೋಪ ಮಾಡಿದ್ದಾರೆ. 100% ರಾಜನನ್ನ ನನ್ನ ತಂಗಿಯೇ ಕೊಲೆ ಮಾಡಿರೋದು. ಅವಳು ರಾಜ್ ಕುಶ್ವಾಹಗೆ ಪ್ರತಿ ವರ್ಷ ರಾಖಿ ಕಟ್ತಾ ಇದ್ಲು. ರಾಜ್ ಸೋನಂಗೆ ದೀದಿ ಅಂತ ಕರೀತಾ ಇದ್ದ. ಕಳೆದ 3 ವರ್ಷದಿಂದಾನೂ ನಮ್ಮಿಬ್ಬರನ್ನ ಒಟ್ಟಿಗೆ ಕೂರಿಸಿ ಸೋನಂ ರಾಖಿ ಕಟ್ತಾ ಇದ್ಲು. ಅದ್ ಹೇಗೆ ಇವರಿಬ್ರು ಪ್ರೀತಿ ಮಾಡ್ತಿದ್ರು, ರಿಲೇಶನ್ಶಿಪ್ನಲ್ಲಿದ್ರು, ನನಗೆ ಒಂದೂ ಗೊತ್ತಾಗ್ತಿಲ್ಲ ಅಂದಿದ್ದಾರೆ. ಇನ್ಮುಂದೆ ಸೋನಮ್ಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ನನ್ನ ತಂಗಿ ಮಾಡಿರೋ ಕೆಲಸದಿಂದ ನಮಗೆ ತುಂಬಾ ದುಃಖ ಆಗ್ತಿದೆ. ನಮ್ಮ ಇಡೀ ಫ್ಯಾಮಿಲಿ raja raghuvanshi ಮನೆಯವರ ಹತ್ರ ಕ್ಷಮೆ ಕೇಳ್ತಿದ್ದೀವಿ ಅಂತಿದ್ದಾರೆ. raja raghuvanshi ಪರವಾಗಿ ನಾವೆಲ್ಲ ಹೋರಾಡ್ತೀವಿ. ಅವನಿಗೆ ನ್ಯಾಯ ಸಿಗ್ಬೇಕು, ನನ್ನ ತಂಗಿಗೆ ಗಲ್ಲು ಶಿಕ್ಷೆ ಆಗ್ಬೇಕು, ಅವಳಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಮನವಿ ಮಾಡ್ತಿದ್ದಾರೆ. ಅಣ್ಣ ಹೀಗೆ ಹೇಳ್ತಿದ್ರೆ ಸೋನಂ ಅಪ್ಪ ಅಮ್ಮ ಹೊಸ ರಾಗ ಶುರು ಮಾಡಿದ್ದಾರೆ. ಮೇಘಾಲಯ ಪೊಲೀಸರು ನನ್ನ ಮಗಳನ್ನ ಸಿಕ್ಕಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಈ ಬಗ್ಗೆ ಸಿಬಿಐ ತನಿಖೆ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ. ಬಹುಶಃ ಸಮಾಜದಿಂದ ಬಹಿಷ್ಕಾರ ಹಾಕ್ತಾರೆ ಅನ್ನೋ ಭಯದಿಂದ ಸೋನಂ ಅಣ್ಣ ನಾಟಕ ಮಾಡ್ತಿದ್ದಾನೆ ಅಂತಾನೂ ಆರೋಪಿಸಲಾಗಿದೆ. ಈ ನಡುವೆ ರಾಜ್ ಕುಶ್ವಾಹ ತಾಯಿ ಕೂಡ ಮಾತಾಡಿದ್ದಾರೆ. ನಾವು ತುಂಬಾ ಬಡವರು, ನನ್ನ ಮಗ ಅಮಾಯಕ, ಅವನಿಗೆ ಬರೀ 20 ವರ್ಷ ಅಷ್ಟೇ, ಅವನು ಈ ರೀತಿಯ ಕೆಲಸ ಮಾಡಲ್ಲ. ಅವನ ತಂದೆ ತೀರು ಹೋಗಿದ್ದಾರೆ, ಅವನೇ ನನಗೆ ಸರ್ವಸ್ವ, ಅವನನ್ನ ಸುಖಾಸುಮ್ಮನೆ ಈ ಕೇಸ್ನಲ್ಲಿ ಸಿಕ್ಕಿಸ್ತಾ ಇದ್ದಾರೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಪೊಲೀಸರು ಸರಿಯಾಗಿ ತನಿಖೆ ಮಾಡಿದ್ರೆ ನನ್ನ ಮಗ ನಿರ್ದೋಷಿಯಾಗಿ ನಿರಪರಾಧಿಯಾಗಿ ಹೊರಬರ್ತಾನೆ ಅಂತ ಮಗನ ಪರವಾಗಿ ಮಾತಾಡಿದ್ದಾರೆ. ಈ ಪ್ರಕರಣದ ತನಿಖೆ ನಡೆಸ್ತಿರೋ ಡಿಐಜಿ ಡೇವಿಸ್ ಕೂಡ ಮಾತಾಡಿದ್ದಾರೆ. ಸದ್ಯ 4 ಆರೋಪಿಗಳು ತಾವೇ ಕೊಲೆ ಮಾಡಿದ್ದಾಗಿ ಒಪ್ಕೊಂಡಿದ್ದಾರೆ. ಸೋನಂ ಕಂಟಿನ್ಯೂಸ್ಲಿ ಕೊಲೆಗಾರರ ಜೊತೆ ಟಚ್ ಅಲ್ಲಿದ್ಲು. ಅವಳು ಎಲ್ಲೆಲ್ಲಿ ಹೋಗ್ತಾಳೋ ಅದರ ಲೈವ್ ಲೊಕೇಶನ್ ಸುಪಾರಿ ಕಿಲ್ಲರ್ಗಳಿಗೆ ಶೇರ್ ಮಾಡ್ತಿದ್ಲು. ರಾಜ ಮತ್ತು ಸೋನಂನ ಮೊಬೈಲ್ ಇನ್ನೂ ಸಿಕ್ಕಿಲ್ಲ. ರಾಜ ರಘುವಂಶಿಯ ಬಟ್ಟೆಗಳು ಸಿಕ್ಕಿವೆ. ಈ ಕೊಲೆಗೆ ಮಾಸ್ಟರ್ ಮೈಂಡ್ ಸೋನಂ ಅಂತ ರಾಜ್ ಹೇಳಿದ್ರೆ, ರಾಜ್ ಈ ಕೊಲೆಯ ಮಾಸ್ಟರ್ ಮೈಂಡ್ ಸೋನಂ ಅಂತ ಹೇಳ್ತಿದ್ದಾನೆ. ಆದಷ್ಟು ಬೇಗ ಸತ್ಯ ಹೊರತರ್ತೀವಿ ಅಂತ ಡಿಐಜಿ ಡೇವಿಸ್ ಹೇಳಿದ್ದಾರೆ. ಒಟ್ನಲ್ಲಿ ಸೋನಂ ಕೊಲೆಗಾತಿಯೋ ಅಲ್ವೋ ಅನ್ನೋದು ತನಿಖೆಯಿಂದ ಗೊತ್ತಾಗಲಿದೆ. ಆದ್ರೆ ಯಾರು ಮಾಡಿದ ಪಾಪಕೃತ್ಯವೋ ಏನೋ, ಸಾವಿರಾರು ಕನಸುಗಳನ್ನ ಕಂಡಿದ್ದ raja raghuvanshi ದುರಂತ ಅಂತ್ಯ ಕಂಡಿದ್ದಾನೆ. ಅವನ ಕೊಲೆಗಾರರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಈ ಪ್ರಕರಣದ ಬಗ್ಗೆ, ಸೋನಂ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.